ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ದರ್ಭಶಯನದಲ್ಲಿದ್ದು 3 ರಾತ್ರಿಗಳವರೆಗೆ ಸಮುದ್ರವನ್ನು ಆರಾಧಿಸಿದರು. ಸಮುದ್ರನು ಪ್ರಸನ್ನನಾಗದಿರಲು ಕೋಪದಿಂದ ಬಾಣಪ್ರಯೋಗಕ್ಕೆ ತೊಡಗಿದುದು. ಲಕ್ಷ್ಮಣನು ಬೇಡವೆಂದು ತಡೆದುದು ಎಂಬ 21ನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ರಘುನಂದನನಾದ ಶ್ರೀರಾಮನು ಸಮುದ್ರ ತೀರದಲ್ಲಿ ದರ್ಭೆಗಳನ್ನು ಹಾಸಿಕೊಂಡು ಸಮುದ್ರಕ್ಕೆ ಎದಿರಾಗಿ ಕೈಮುಗಿದು ಪೂರ್ವಾಭಿಮುಖವಾಗಿ ಮಲಗಿಬಿಟ್ಟನು. ಪರಂತಪನಾದ ಆ ರಾಮನು ಹೀಗೆ ದರ್ಭಶಯನದಲ್ಲಿರುವಾಗ ಸರ್ಪ ದೇಹದಂತೆ ಮೃದುವಾಗಿ ಉದ್ದವಾದ ತನ್ನ ಬಲದೋಳನ್ನೇ ತಲೆದೆಸೆಗಿಟ್ಟುಕೊಂಡು ಆ ಸಮುದ್ರಕ್ಕೆ ಎದಿರಾದ ಬೇರೊಂದು ಮಹಾಸಮುದ್ರದಂತೆ ಮಲಗಿದ್ದನು. ಮೊದಲು ಅಯೋಧ್ಯೆಯಲ್ಲಿದ್ದಾಗ ಯಾವ ಭುಜವು ಬಗೆ ಬಗೆ ರತ್ನಾಭರಣಗಳಿಂದ ಅಲಂಕೃತವಾಗಿ ಶೋಭಿಸುತ್ತಿತ್ತು, ಯಾವ ಭುಜವನ್ನು ಎಷ್ಟೋ ಮಂದಿ ಉತ್ತಮ ಸ್ತ್ರೀಯರು ಕಟಕ ಕೇಯೂರಾದಿ ಮುಕ್ತಾಭರಣಗಳಿಂದ ಅಲಂಕೃತಗಳಾದ ತಮ್ಮ ಕೈಗಳಿಂದ ಅನೇಕ ಪ್ರಕಾರವಾಗಿ ಒತ್ತುತ್ತಿದ್ದರು, ಯಾವ ಭುಜವು ಪೂರ್ವದಲ್ಲಿ ಅಗರು ಚಂದನಾದಿ ಅನೇಕ ಸುಗಂಧಗಳಿಂದಲೂ ಬಾಲಸೂರ್ಯನಂತೆ ಹೊಳೆಯುವ ರಕ್ತ ಚಂದನದಿಂದಲೂ ಲೇಪಿತವಾಗಿ ಘಮಘಮಿಸುತ್ತಿತ್ತು, ಯಾವ ಭುಜವು ಮೊದಲು ಹಂಸತೂಲಿಕಾ ತಲ್ಪದಲ್ಲಿ ಗಂಗಾಪ್ರವಾಹದಲ್ಲಿರುವ ತಕ್ಷಕ ದೇಹದಂತೆ ಕಾಣಿಸುತ್ತಾ ಸೀತೆಯ ತಲೆಗೆ ಆಗಾಗ ಸುಖಾಶ್ರಯವಾಗುತ್ತಿತ್ತು, ಈಗಲೂ ಯಾವ ಭುಜವು ಗೋಪುರದ ಬಾಗಿಲಗುಳಿಯಂತೆ ಶತ್ರು ನಿವಾರಕವಾಗಿ ನೋಡುವಾಗಲೇ ಶತ್ರುಗಳಿಗೆ ಭಯವನ್ನು ಸುಹೃತ್ತುಗಳಿಗೆ ಆನಂದವನ್ನು ಉಂಟು ಮಾಡುತ್ತಿರುವುದು, ಈಗಲೂ ಯಾವ ಭುಜವು ಸಮುದ್ರಾಂತವಾದ ಸಮಸ್ತ ಭೂಮಿಗೂ ಆಶ್ರಯವೆನಿಸಿರುವುದು, ಎಡಗೈಯಿಂದ ಬಾಣವನ್ನು ಬಿಡುವಾಗ ಯಾವ ಭುಜದಲ್ಲಿ ಬಿಲ್ಲಿನ ನಾಣಿಯ ಬಡಿತದಿಂದ ಚರ್ಮವೆದ್ದು ಅಲ್ಲಲ್ಲಿ ಪಟ್ಟುಗಟ್ಟಿರುವುದು, ದೊಡ್ಡ ಕಬ್ಬಿಣದ ಗುಳಿಯಂತೆ ದುಂಡಗೆ ದಪ್ಪನಾಗಿ ನೀಡಿರುವ ಯಾವ ಭುಜವು ಇದುವರೆಗೆ ಎಷ್ಟೋ ಸಹಸ್ರ ಗೋವುಗಳನ್ನು ದಾನ ಮಾಡಿ ಪ್ರಸಿದ್ಧಿ ಹೊಂದಿರುವುದು, ಆ ತನ್ನ ಬಲದೋಳನ್ನೇ ರಾಮನು ತನ್ನ ತಲೆದೆಸೆಗಿಟ್ಟುಕೊಂಡು ಮಲಗಿ ತನ್ನಲ್ಲಿ ತಾನು ಈಗ ನನಗೆ ಹೀಗೆ ಮರಣವಾಗಲಿ ಸಮುದ್ರ ಶರಣವಾಗಲಿ ಈ ಎರಡರಲ್ಲಿ ಯಾವುದಾದರೂ ಒಂದು ಸಿದ್ಧಿಸಲಿ ಎಂದು ದೃಢ ಬುದ್ಧಿಯಿಂದ ಸಂಕಲ್ಪಿಸಿ ಸ್ನಾನಾದಿಗಳಿಂದ ದೇಹಶುದ್ಧಿಯನ್ನು ಮಾಡಿಕೊಂಡು ವಾಂಗ್ಮಯದಿಂದಲೂ ಮನೋನಿಯಮದಿಂದಲೂ ವಾಂಗ್ಮಯದಿಂದಲೂ ಮನೋನಿಯಮದಿಂದಲೂ ಕೂಡಿ ಶಾಸ್ತ್ರೋಕ್ತ ವಿಧಿಯಿಂದ ಸಮುದ್ರಕ್ಕೆ ಎದಿರಾಗಿ ಮಲಗಿದನು. ಹೀಗೆ ರಾಮನು ನಿಯಮವನ್ನು ಹಿಡಿದು ಎಚ್ಚರಿಕೆ ದರ್ಭಶಯನದ ಮೇಲೆ ಮಲಗಿರಲು ಹಾಗೆಯೇ 3 ರಾತ್ರಿಗಳು ಕಳೆದು ಹೋದವು. ನೀತಿಜ್ಞನಾಗಿಯೂ ಧರ್ಮವತ್ಸಲನಾಗಿಯೂ ಇದ್ದ ರಾಮನು ಹೀಗೆ 3 ರಾತ್ರಿಗಳವರೆಗೂ ಎಡಬಿಡದೆ ಹಾಗೆಯೇ ಮಲಗಿ ನದೀನಾಥನಾದ ಸಮುದ್ರನನ್ನು ಉಪಾಸನ ಮಾಡಿದನು. ಮದಾಂಧನಾದ ಸಮುದ್ರನಾದರೂ ಇಷ್ಟಾದರೂ ರಾಮನಿಗೆ ತನ್ನ ರೂಪವನ್ನು ತೋರಿಸಲಿಲ್ಲ. ಹೀಗೆ ರಾಮನು ಎಷ್ಟೋ ನಿಯಮದಿಂದ ವಿಧಿಯನ್ನನುಸರಿಸಿ ಆರಾಧಿಸುತ್ತಿದ್ದರು ಸಮುದ್ರನು ಪ್ರತ್ಯಕ್ಷವಾಗದಿರಲು ಆಗ ರಾಮನಿಗೆ ಸಮುದ್ರದ ಮೇಲೆ ಸ್ವಲ್ಪ ಸ್ವಲ್ಪವಾಗಿ ಕೋಪವು ಅಂಕುರಿಸಿತು. ಅವನ ಕಡೆ ಕಣ್ಣುಗಳು ಕೆಂಪೇರಿದವು. ಹೀಗೆ ಕೋಪಗೊಂಡ ರಾಮನು ಸಮೀಪದಲ್ಲಿದ್ದ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣ, ಇಷ್ಟಾದರೂ ನಮಗೆ ಪ್ರತ್ಯಕ್ಷವಾಗದಿರುವ ಈ ಸಮುದ್ರದ ಗರ್ವವನ್ನು ನೋಡಿದೆಯಾ? ಲೋಕದಲ್ಲಿ ನಿಗ್ರಹಿಸುವುದು, ತಪ್ಪನ್ನು ಮನ್ನಿಸುವುದು, ರುಜು ಸ್ವಭಾವವು, ಯಾವಾಗಲೂ ಪ್ರಿಯವಾಕ್ಯವನ್ನು ನುಡಿಯುವುದು, ಈ ಮೊದಲಾದ ಗುಣಗಳೆಲ್ಲವೂ ಸತ್ಪುರುಷರಿಗೆ ಅವಶ್ಯವಾಗಿ ಇರಬೇಕಾದ ಸುಗುಣಗಳೆಂಬುದರಲ್ಲಿ ಸಂದೇಹವಿಲ್ಲ. ಆದರೇನು, ಈ ಸದ್ಗುಣಗಳನ್ನೇ ಹೀಗೆ ನೀಚರಾದವರಲ್ಲಿ ತೋರಿಸಿದರೆ ಅವರು ಆ ಗುಣವುಳ್ಳವರನ್ನು ಅಸಮರ್ಥರೆಂದು ಗ್ರಹಿಸಿಬಿಡುವರು. ಇಂತಹ ಅವಿವೇಕಿಗಳಲ್ಲಿ ಈ ಸದ್ಗುಣಗಳನ್ನು ತೋರಿಸುವುದರಿಂದ ಕೈಲಾಗದವನೆಂದು ಹೇಳಿಸಿಕೊಳ್ಳುವುದೊಂದೇ ಫಲವು. ಅಜ್ಞರಾದ ಜನರು ಆತ್ಮಸ್ತುತಿ ಮಾಡಿಕೊಳ್ಳುವನನ್ನು, ದಯೆಯಿಲ್ಲದವನನ್ನು, ವಂಚಕನನ್ನು, ಜನರಲ್ಲಿ ಸಲಿಗೆ ಇಲ್ಲದವನನ್ನು, ನ್ಯಾಯ ವಿವೇಚನೆಯಿಲ್ಲದೆ ಶಿಕ್ಷಿಸುವವನನ್ನು ಬಹಳ ಸಮರ್ಥನೆಂದು ತಿಳಿದು ಗೌರವಿಸುವರು. ಲಕ್ಷ್ಮಣ, ಮುಖ್ಯವಾಗಿ ಲೋಕದಲ್ಲಿ ಮೃದುತ್ವದಿಂದ ಬಲವಂತನೆಂಬ ಕೀರ್ತಿಯೂ ಬಾರದು, ಉಳ್ಳವನೆಂಬ ಯಶಸ್ಸು ಬಾರದು, ಯುದ್ಧದಲ್ಲಿ ಜಯವೂ ಬಾರದು, ದುರ್ಜನರಲ್ಲಿ ಸಾಮವೆಂಬುದು ಕೆಲಸಕ್ಕೆ ಬಾರದು. ಇಂಥವರಲ್ಲಿ ದಂಡೋಪಾಯವೇ ಮೇಲಾದ ಸಾಧನವು. ಎಲೆ ವತ್ಸನೆ, ಇದೋ ನೋಡು, ಈಗಲೇ ನಾನು ನನ್ನ ಬಾಹುಗಳಿಂದ ಈ ಸಮುದ್ರವನ್ನು ಕಲಕಿ ಬಿಡುವೆನು. ನನ್ನ ಬಾಣಗಳಿಂದ ಇದರಲ್ಲಿರುವ ಮಹಾ ಮಕರಗಳೆಲ್ಲವೂ ಭಿನ್ನ ಭಿನ್ನಗಳಾಗಿ ಈ ಸಮುದ್ರದ ನೀರನ್ನೆಲ್ಲ ವ್ಯಾಪಿಸಿ ಮೇಲೆ ತೇಲಾಡುವಂತೆ ಮಾಡುವೆನು ನೋಡು. ಅಲ್ಲಲ್ಲಿ ಇರುವ ಮಹಾಸರ್ಪಗಳ ದೊಡ್ಡ ದೇಹಗಳು, ಗಜಾಕೃತಿಯುಳ್ಳ ಮೀನುಗಳ ಸುಂಡಿಲುಗಳು ನನ್ನ ಬಾಣಗಳಿಂದ ಕತ್ತರಿಸಲ್ಪಡುವುದನ್ನು ನೋಡು. ಈಗಲೇ ನನ್ನ ಬಾಣಗಳನ್ನು ಪ್ರಯೋಗಿಸಿ ಶಂಖಗಳಿಂದಲೂ ಮುತ್ತಿಪ್ಪುಗಳಿಂದಲೂ ಮೀನುಗಳಿಂದಲೂ ತುಂಬಿದ ಈ ಸಮುದ್ರವನ್ನು ನಿಮಿಷ ಮಾತ್ರದಲ್ಲಿ ಶೋಷಿಸುವುದನ್ನಾದರೂ ನೋಡು. ಲಕ್ಷ್ಮಣ, ನಾನು ತಾಳ್ಮೆಯಿಂದ ಸುಮ್ಮನಿರುವುದನ್ನು ನೋಡಿ ಈ ಸಮುದ್ರವು ನನ್ನನ್ನು ಕೈಲಾಗದವನೆಂದು ತಿಳಿದ ಹಾಗಿದೆ. ಇಂತಹ ನೀಚ ಜನದಲ್ಲಿ ತಾಳ್ಮೆ ಎಂಬುದು ಎಂದಿಗೂ ಕೆಲಸಕ್ಕೆ ಬಾರದು. ಇಂಥವನಲ್ಲಿ ಕೋಪವು ಯುಕ್ತವೇ ಹೊರತು ಸಾಮದಿಂದ ಈ ಸಮುದ್ರವು ನಮಗೆ ತನ್ನ ರೂಪವನ್ನು ತೋರಿಸುವ ಹಾಗಿಲ್ಲ.
ವತ್ಸ ಲಕ್ಷ್ಮಣ, ನನ್ನ ಬಿಲ್ಲನ್ನು ವಿಷಸರ್ಪಗಳಂತಿರುವ ನನ್ನ ಕ್ರೂರ ಬಾಣಗಳನ್ನು ತಂದುಕೊಡು. ಈ ಸಮುದ್ರವನ್ನು ಶೋಷಿಸಿ ಬಿಡುವೆನು. ನಮ್ಮ ಕಡೆಯ ಕಪಿಗಳು ಇದನ್ನು ಕಾಲು ನಡೆಯಿಂದಲೇ ದಾಟಿ ಹೋಗಲಿ. ಈ ಸಮುದ್ರನು ಅಕ್ಷೋಭ್ಯನೆಂದು ಲೋಕದಲ್ಲಿ ಖ್ಯಾತಿ ಹೊಂದಿದವನಲ್ಲವೇ? ಈಗ ನಾನು ಅವನಿಗೆ ಆ ಖ್ಯಾತಿಯನ್ನೇ ಹೋಗಲಾಡಿಸುವೆನು ನೋಡು. ಆಗಾಗ ಅಲೆಗಳಿಂದ ತುಂಬಿ ತುಳುಕುತ್ತಿದ್ದರೂ ಸುತ್ತಲೂ ಇರುವ ತನ್ನ ಎಲ್ಲೆಕಟ್ಟನ್ನು ಮೀರದೆ ಸ್ಥೈರ್ಯದಿಂದಿರುವ ಈ ಸಮುದ್ರನನ್ನು ಈಗ ನನ್ನ ಬಾಣಗಳಿಂದ ತನ್ನ ಎಲ್ಲೆಯನ್ನು ಮೀರುವಂತೆ ಮಾಡುವೆನು ನೋಡು. ಈ ಮಹಾ ಸಮುದ್ರವನ್ನು ನಾನು ಅದರಲ್ಲಿ ಕಾವಲಿರುವ ಅನೇಕ ದೈತ್ಯ ದಾನವ ಸಮೂಹದೊಡನೆ ಕ್ಷೋಭೆ ಹೊಂದಿಸುವುದನ್ನಾದರೂ ನೋಡು ಎಂದನು. ಹೀಗೆಂದು ಹೇಳಿ ರಾಮನು ಕೈಯಲ್ಲಿ ಧನುಸ್ಸನ್ನು ಹಿಡಿದು ಕೋಪದಿಂದ ಕಣ್ಣಾಲೆಗಳನ್ನು ತಿರುಗಿಸುತ್ತಾ ಪ್ರಳಯಕಾಲಾಗ್ನಿಯಂತೆ ಜ್ವಲಿಸುತ್ತಿದ್ದನು. ಅವನನ್ನು ತಡೆಯುವುದು ಯಾರಿಗೂ ಸಾಧ್ಯವಿಲ್ಲದಂತಾಯಿತು. ಹೀಗೆ ಕೋಪೋದ್ರಿಕ್ತನಾದ ರಾಮನು ಸಮಸ್ತ ಜಗತ್ತನ್ನು ನಡುಗಿಸುತ್ತಾ ಭಯಂಕರವಾದ ತನ್ನ ಧನುಸ್ಸನ್ನೆಳೆದು ಕಟ್ಟಿ ಇಂದ್ರನು ವಜ್ರಾಯುಧಗಳನ್ನು ಪ್ರಯೋಗಿಸುವಂತೆ ಅನೇಕ ಕ್ರೂರ ಬಾಣಗಳನ್ನು ಪ್ರಯೋಗಿಸಿದನು. ತೇಜಸ್ಸಿನಿಂದ ಜ್ವಲಿಸುತ್ತಿದ್ದ ಆ ಬಾಣಗಳೆಲ್ಲವೂ ಮಹಾವೇಗವುಳ್ಳವುಗಳಾಗಿ ಬಂದು ಸಮುದ್ರ ಜಲದೊಳಗೆ ಪ್ರವೇಶಿಸುತ್ತಿದ್ದವು. ಆಗ ಪಾತಾಳದವರೆಗಿದ್ದ ಮಹಾಸರ್ಪಗಳೆಲ್ಲವೂ ಭಯದಿಂದ ನಡುಗಿ ಹೋದವು. ಅನೇಕ ಮತ್ಸ್ಯಗಳಿಂದಲೂ ಮೊಸಳೆಗಳಿಂದಲೂ ತುಂಬಿದ ಆ ಮಹಾಸಮುದ್ರದಲ್ಲಿ ಅಲೆಗಳ ಪ್ರವಾಹ ವೇಗವು ಬಾಣದ ಗಾಳಿಯ ಬಡಿತದಿಂದುಂಟಾದ ಮಹಾಧ್ವನಿಯೊಡನೆ ಮತ್ತಷ್ಟು ಭಯಂಕರವಾಯಿತು. ಆಗ ಆ ಸಮುದ್ರದ ಸ್ಥಿತಿಯನ್ನು ಕೇಳಬೇಕೇ? ಸುತ್ತಲೂ ಅಲೆಗಳು ಮೇಲೆ ಮೇಲೆ ಉಬ್ಬಿ ಬಂದ ತೀರ ಪ್ರದೇಶಕ್ಕೆ ಅಪ್ಪಳಿಸಿ ಹೊಡೆಯುತ್ತಿರುವವು. ಕೆಳಗಿದ್ದ ಶಂಖಗಳು ಮುತ್ತು ಚಿಪ್ಪುಗಳು ಮೇಲೆದ್ದು ತೇಲುತ್ತಿರುವವು. ನಡು ನಡುವೆ ಸಮುದ್ರ ಜಲವು ಶೋಷಿಸುತ್ತಾ ಬಂದು ಹೊಗೆ ಏಳುತ್ತಿರುವುದು. ಒಳಗಿದ್ದ ಮಹಾಸರ್ಪಗಳೆಲ್ಲವೂ ಬಾಣವೇಗಕ್ಕೆ ಸಿಕ್ಕಿ ಸಂಕಟಪಟ್ಟು ತತ್ತರಿಸುತ್ತಾ ಮುಖಗಳಿಂದಲೂ ಕಣ್ಣುಗಳಿಂದಲೂ ಉರಿಯನ್ನು ಕಾರುತ್ತಿರುವವು. ಪಾತಾಳವಾಸಿಗಳಾದ ಮಹಾವೀರ್ಯವುಳ್ಳ ದಾನವರು ಕೂಡ ಭಯದಿಂದ ನಡುಗುತ್ತಿರುವರು. ಆ ಸಮುದ್ರದ ಮೇಲೆ ಮೊಸಳೆ, ಮೀನು ಮುಂತಾದ ಪ್ರಾಣಿಗಳೊಡನೆ ಲಕ್ಷೋಪಲಕ್ಷ ಸಂಖ್ಯೆಯಿಂದ ಹಾರಿ ಹಾರಿ ಬೀಳುತ್ತಿರುವವು. ಅಲ್ಲಲ್ಲಿ ದೊಡ್ಡ ದೊಡ್ಡ ಅಲೆಗಳು ಸುತ್ತಿ ಸುತ್ತಿ ಹೊಡೆಯುತ್ತಿರುವವು. ಪಾತಾಳವಾಸಿಗಳಾದ ಉರಗರು ರಾಕ್ಷಸರು ಭಯದಿಂದ ತತ್ತರಿಸುತ್ತಿರುವರು. ಅಲ್ಲಲ್ಲಿ ಮಹಾಗ್ರಾಹಗಳು ತಲೆಗೆಳಗಾಗಿ ಉರುಳುತ್ತಿರುವವು. ಆ ಮಹಾ ಸಮುದ್ರವನ್ನೇ ಅಡಿಮೇಲಾಗಿ ಮಗುಚಿದಂತೆ ಜಲಪ್ರವಾಹವು ಉಕ್ಕಿ ಬರುತ್ತಿರುವುದು. ಹೀಗೆ ಸಮುದ್ರಕ್ಕುಂಟಾದ ಮಹಾಕ್ಷೋಭವನ್ನು ಸುತ್ತಲಾಗಿ ರಾಮನು ಅತ್ಯುಗ್ರ ವೇಗದಿಂದ ಧನುಸ್ಸನ್ನೆಳೆಯುತ್ತಾ ಕೋಪದಿಂದ ಆಗಾಗ ನಿಟ್ಟುಸಿರು ಬಿಡುತ್ತಿರುವುದನ್ನು ನೋಡಿ ಲಕ್ಷ್ಮಣನು ಭಯಪಟ್ಟು ಇನ್ನು ತಾನು ಸುಮ್ಮನಿದ್ದರೆ ಲೋಕವೆಲ್ಲವೂ ದಗ್ಧವಾಗುವುದೆಂದೆನಿಸಿ ತನ್ನೇ ಮುಂದೆ ಬಂದು ಅಣ್ಣ ಬೇಡ ಬೇಡ ಎಂದು ತಡೆಯುತ್ತಾ ಕೊನೆಗೆ ರಾಮನ ಕೈಯಲ್ಲಿದ್ದ ಧನುಸ್ಸನ್ನೇ ತನ್ನ ಕೈಯಿಂದ ಹಿಡಿದು ತಡೆದನು. ಇಲ್ಲಿಗೆ 21ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.